ಬಟ್ಟೆ ಒಗೆಯೋಣ ಒಗೆಯೋಣ ಅಂತ ಒಗೆಯೋಕ್ಕೆ ಆಗಿಲ್ಲ. ಇವಾಗ ಬಟ್ಟೆ ಒಗೆಯೋಕೆ ಹೋಗ್ತಾಯಿದ್ದೀನಿ. ಪಾತ್ರೆ ಕೂಡ ತೊಳೆದಿಲ್ಲ, ಹಾಗೆ ಇದೆ. ಸ್ವಲ್ಪ ಪೇಂಟಿಂಗ್ ಇತ್ತು ಅಂತ ಪೇಂಟಿಂಗ್ ಮಾಡ್ಕೊಂಡು ಕೂತಿದ್ದೆ. ಫುಲ್ ಕೈ ಎಷ್ಟೇ ತೊಳೆದ್ರು ಪೇಂಟಿಂಗ್ ಎಲ್ಲ ಇಲ್ಲಲ್ಲೇ ಕಚ್ಕೊಂಡ್ಬಿಟ್ಟಿದೆ ಬಂದು. ಪೇಂಟಿಂಗ್ ಎಲ್ಲ ಅರ್ಧ ಬರ್ಧ ಆಗಿದೆ. ಕೆಲವೊಬ್ರದ್ದು ಆರ್ಡ್ರು ಕಂಪ್ಲೀಟ್ ಮಾಡಬೇಕಾಗಿತ್ತು, ಇನ್ನೂ ಕಂಪ್ಲೀಟೇ ಆಗಿಲ್ಲ. ಇದು ಒಂದು ಸ್ವಲ್ಪ ಪೇಂಟಿಂಗ್ ಅರ್ಧ ಬರ್ಧ ಇದೆ. ಮನೆ ಒರೆಸಿ ಕಡ್ಡಿನೂ ಅಲ್ಲೇ ಎಸ್ತಿದ್ದೀನಿ. ಇವಾಗ ಹೋಗಿ ಬಟ್ಟೆಲ್ಲ ಹಂಗೆ ಟಬ್ಬಲ್ಲಿ ಹಂಗೆ ಇದಾವೆ ಬಟ್ಟೆ, ಇವಾಗ ಒಗಿಬೇಕು. ಪೇಂಟಿಂಗ್ ಕೆಲಸ ನಡೀತಿದೆ. ಸಾಯಂಕಾಲ ಕೂತಿದ್ದೀನಿ ಪೇಂಟಿಂಗ್ ಕೆಲಸಕ್ಕೆ. ಫುಲ್ಲೆಲ್ಲ ಕೈಯೆಲ್ಲ ಪೇಂಟ್ ಆಗಿಬಿಟ್ಟಿದೆ. ಸೊ ಸ್ವಲ್ಪ ಆರ್ಡರ್ಸ್ ಇದೆ, ಕಂಪ್ಲೀಟ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಇದೆಲ್ಲ ಪೇಂಟಿಂಗ್ ಮಾಡ್ತಾಯಿದ್ದೀನಿ. ಎಲ್ಲ ಈ ಸಾರಿ ಡಿಫ್ರೆಂಟಾಗಿರೋದು ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಫಸ್ಟು ಗೋಲ್ಡ್ ಫಿನಿಶಿಂಗ್ ಇರೋವಂಥದ್ದೆಲ್ಲ ಫಿನಿಶ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಬೇರೆ ಕಲರ್ಸ್ ನೋಡೋಣ ಅಂತ. ಇದಕ್ಕೆ ಸ್ವಲ್ಪ ಕಲರ್ ಮಿಕ್ಸ್ ಮಾಡಬೇಕು, ಅದಕ್ಕೆ ಗೋಲ್ಡ್ ಮಾತ್ರ ಮಾಡಿಟ್ಟಿದ್ದೀನಿ. ಇದಕ್ಕೆ ಸೆಂಟ್ರಲ್ಲಿ ಬೇರೆ ಬೀಡ್ ಅಟ್ಯಾಚ್ ಮಾಡಬೇಕು. ಆ್ಯಕ್ಚುಲಿ ಚಿಕ್ಕದು ಕೈಲೇ ಬರ್ತಾಯಿಲ್ಲ. ಇಷ್ಟು ಪೇಂಟಿಂಗ್ ಕೆಲಸ ಇವಾಗ ಮುಗ್ದಿದೆ. ಸಾಯಂಕಾಲ ಅದು ಕೂತ್ಕೊಂಡಿದ್ದಕ್ಕೆ ಸ್ವಲ್ಪ ಇದಕ್ಕೆಲ್ಲ ಒಂದು 10 10 15 ಕೋಟ್ ಹೊಡೆದಿದ್ದೀನಿ. ಯಾಕಂದರೆ ಇದು ಒಂದೇ ಸಾರಿ ಪೇಂಟ್ ಮಾಡಿದ್ರೆ ಚೆನ್ನಾಗಿ ಬರೋಲ್ಲ. ಸ್ವಲ್ಪ ಸ್ವಲ್ಪನೇ ಒಂದ್ರ ಮೇಲೆ ಒಂದು ಕೋಟು ಹಾಕಿ ಹಾಕಿ ಈ ಥರ ಕಲರ್ ಬರೋಕ್ಕೆ ಕಾರಣ ಆಗುತ್ತೆ. ಸೊ ಚೆನ್ನಾಗಿ ಕಲರ್ ಬರಬೇಕು ಅಂದರೆ ಒಂದು ನೀರು ಮಿಕ್ಸ್ ಮಾಡಿ ಮಾಡಿ ಪೇಂಟಿಂಗ್ ಹೊಡಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ಇಷ್ಟ ಆಗಿದೆ. ಇವಾಗ ಅಡುಗೆ ಮಾಡೋಕ್ಕೆ ಹೋಗಬೇಕು. ಅಡುಗೆ ಮಾಡೋಕ್ಕೆ ಅಂತ ಬಂದರೆ ಇಲ್ಲಿ ಪಾತ್ರೆ ಕಾಯ್ತಾ ಇದೆ, ತೊಳಿ ತೊಳಿ ಅಂತ. ಇಲ್ಲಿ ಅಡುಗೆ ಕಾಯ್ತಾ ಇದೆ, ಅಡುಗೆ ಮಾಡಿಲ್ಲ ಅಂತ. ಇವಾಗ ಅದಕ್ಕೆ ಮಾಡಬೇಕು ಅಡುಗೆ, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಇವಾಗ ಚಪಾತಿ ಹಿಟ್ಟು ಇಟ್ಟಿದ್ದೀನಿ, ಇವಾಗ ಕಲಸೋಣ ಅಂತ. ಸ್ವಲ್ಪ ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಇದನ್ನು ಮಾಡ್ಕೋತೀನಿ, ಚಪಾತಿ ಮಾಡ್ಕೊತೀನಿ. ಒಂದು ಕುಂಬಳಕಾಯಿ ಇದೆ, ಕುಂಬಳಕಾಯಿ ಹಾಕಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ, ಇವಾಗ ಮಾಡಬೇಕಷ್ಟೆ. ಇವಾಗ ಕಟ್ ಮಾಡಬೇಕು ಇದನ್ನು.